ಸರ್, ಸರ್ಕಾರದ ತಪ್ಪಾಗಲಿ, ಕ್ರಿಕೆಟ್ ಪ್ಲೇಯರ್ಸದಾಗಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅದಾಗಲಿ, ಅವ್ರ ವೈಫಲ್ಯ ಏನೂ ಇಲ್ಲ ಅಲ್ಲಿ. ಇದು ಮಾತು ಹೇಳ್ಬೇಕಂದ್ರೆ ಅವ್ರು ಹೆಂಗೋ ನಮ್ಮ ಕಪ್ ಗೆದ್ದುಬಿಟ್ಟಿದ್ದಾರೆ. ನೇರವಾಗಿ ಅವರು ಬರ್ತಾಯಿದ್ರು, ಅವ್ರ ಪಾಡಿಗೆ ಅವ್ರು ಬರ್ತಾಯಿದ್ರು. ಯಾಕೆ ಇವತ್ತೇ ಮಾಡಬೇಕಾಗಂತ ಅರ್ಜೆಂಟ್ ಏನಿತ್ತು? ಇನ್ನೂ ಒಂದೆರಡು ದಿನನೋ ಒಂದು ವಾರ ಬಿಟ್ಟು ಮಾಡಬೇಕಾಗಿತ್ತು. ತುಂಬ ಜನ ಸೇರ್ತಾರೆ, ಇವಾಗ ಕಪ್ ಗೆದ್ಕೊಂಬಂದು ತುಂಬ ಜನ ಸೇರ್ತಾರೆ, ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸರಿ ಇಲ್ಲಿ ಬಿಡು, ಇವತ್ತು ಮಾಡೇ ಮಾಡ್ಬಿಡೋಣ, ಇಲ್ಲಿ ಆಗಿದ್ದಲ್ಲ ಅಲ್ಲೇ ಆಗದ ಅಂದ್ಬಿಟ್ಟು ಮಾಡಿದ್ದಾರೆ. ಸ್ಟೇಡಿಯಮ್ಮಲ್ಲಿ ಬಂದು ಮೂವತ್ತೈದರಿಂದ ಮೂವತ್ತೆಂಟು ಸಾವಿರ ಜನ ಟೀಗೆ ಕುಂತ್ಕೊಳೋದು ಸೀಟ್ಗಳಿರೋದು. ಅದು ಮೇಲ್ಪಟ್ಟು ಬಂದಿರೋ ಪಬ್ಲಿಕ್ ಎಷ್ಟು, ಎರಡು ಲಕ್ಷ ಮೇಲೆ ಇದ್ದಾರೆ. ಇವರು ಗೇಟ್ಗಳು ತೆಗ್ದಿಲ್ಲ ಹೋಗೋದಕ್ಕೆ ಜನಗಳಿಗೆ. ಹೋಗಿ ನೋಡೋಣ ಅಂದ್ಬಿಟ್ಟು ಸ್ಟೇಡಿಯಂ ಒಳಗಡೆ ಎಲ್ಲ ನೂಕಿದ್ದಾರೆ ಗೋಡೆನ. ನೋಡಿದಾಗ ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಬಿದ್ದು ಹನ್ನೊಂದು ಜನ ಸಾವುಗಳಾದವು. ಅದರಲ್ಲಿ ಎಷ್ಟು ಜನ ಹೋಗ್ತಾರೋ ಎಷ್ಟು ಜನ ಉಳಿತಾರೋ ಗೊತ್ತಿಲ್ಲ, ಸತ್ತೋಗಿದ್ದಾರಲ್ಲ. ಎಷ್ಟು ಬೇಜವಾಬ್ದಾರಿ ಇದೆ ನೋಡಿ. ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಕ್ರಿಕೆಟ್ ಪ್ಲೇಯರ್ಸ್ಗೂ ನಾವು ಹೊಣೆ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ. ಕಾರಣ ಸರ್ಕಾರದ ಹೊಣೆ ಆಗಲಿ ಬೇರೆ ಯಾರ್ದು ಆಗೋಕ್ಕೆ ಚಾನ್ಸೇ ಇಲ್ಲ ಸರ್. ಇಲ್ಲ ಕ್ರಿಕೆಟ್ ಸ್ಟೇಡಿಯಂ ಅವ್ರದ್ದಾಗಲಿ, ಇಲ್ಲ ಆರ್ ಸಿ ಬಿ ಅವರು ಡೈರೆಕ್ಟರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೂ ಅವ್ರು ಯಾರ್ದು ಬರೋದಿಲ್ಲ ಸರ್. ಸರ್ಕಾರದ ತಪ್ಪಾಗಲಿ, ಕ್ರಿಕೆಟ್ ಪ್ಲೇಯರ್ಸದಾಗಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅದಾಗಲಿ, ಅವ್ರ ವೈಫಲ್ಯ ಏನೂ ಇಲ್ಲ ಅಲ್ಲಿ. ಯಾಕಂತ ಒಂದು ಮಾತು ಹೇಳ್ಬೇಕಂದ್ರೆ ಅವ್ರು ಹೆಂಗೋ ನಮ್ಮ ಕಪ್ ಗೆದ್ದುಬಿಟ್ಟಿದ್ದಾರೆ. ನೇರವಾಗಿ ಅವರು ಬರ್ತಾಯಿದ್ರು, ಅವ್ರ ಪಾಡಿಗೆ ಅವ್ರು ಬರ್ತಾಯಿದ್ರು. ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಏನು ಮಾಡಿ ಸನ್ಮಾನ ಮಾಡಬೇಕು ಅಂದರು. ಯಾಕೆ ಇವತ್ತೇ ಮಾಡಬೇಕಾಗಂತ ಅರ್ಜೆಂಟ್ ಏನಿತ್ತು? ಇನ್ನೂ ಒಂದೆರಡು ದಿನನೋ ಒಂದು ವಾರ ಬಿಟ್ಟು ಮಾಡಬೇಕಾಗಿತ್ತು. ಆಯಿತು, ಮಾಡಿದ್ದೀರಾ. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಯಾರು ಕಮಿಷ್ನರ್ ಇರ್ಬೋದು, I G ಇರ್ಬೋದು, ಡಿ ಐ ಯಾರೋ ಇರ್ಬೋದು, ಡಿಪಾರ್ಟ್ಮೆಂಟ್ ಅವ್ರೇನು ಸರ್ ಸರ್ ಮಾಡೋಕ್ಕಾಗೋದಿಲ್ಲ, ತುಂಬ ಜನ ಸೇರ್ತಾರೆ, ಇವಾಗ ಕಪ್ ಗೆದ್ಕೊಂಬಂದು ತುಂಬ ಜನ ಸೇರ್ತಾರೆ, ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಬೇಡ ಅಂತ ಅವರು ಇನ್ಫಾರ್ಮೇಷನ್ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿಗಳು ಇರ್ಬೋದು, ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಇವ್ರೇನು ಮಾಡಿದ್ದಾರೆ, ಸರಿ ಇಲ್ಲಿ ಬಿಡು, ಇವತ್ತು ಮಾಡೇ ಮಾಡ್ಬಿಡೋಣ, ಇಲ್ಲಿ ಆಗಿದ್ದಲ್ಲ ಅಲ್ಲೇ ಆಗದ ಅಂದ್ಬಿಟ್ಟು ಮಾಡಿದ್ದಾರೆ. ಇವರು ಸ್ಟೇಡಿಯಮ್ಮಲ್ಲಿ ಬಂದು ಮೂವತ್ತೈದರಿಂದ ಮೂವತ್ತೆಂಟು ಸಾವಿರ ಜನ ಟೀಗೆ ಕುಂತ್ಕೊಳೋದು ಸೀಟ್ಗಳಿರೋದು. ಅದು ಮೇಲ್ಪಟ್ಟು ಬಂದಿರೋ ಪಬ್ಲಿಕ್ ಎಷ್ಟು, ಎರಡು ಲಕ್ಷ ಮೇಲೆ ಇದ್ದಾರೆ. ಎಷ್ಟು ಜನ ಇದ್ದಾರೆ ಗೊತ್ತಾ? ಎರಡು ಲಕ್ಷ ಮೇಲೆ ಜನನೇ ಇದ್ದಾರೆ. ಅವರು ನೋಡೋಣ ಪ್ಲೇಯರ್ಸ್ಗಳು ಅಂದ್ಬಿಟ್ಟು ಅವರೆಲ್ಲ ಹಿಂದೆ ಜ ಎದ್ದು ಬಿದ್ದು ಬಂದಿದ್ದಾರೆ. ಈ ಕಾರಣದಿಂದ ಏನಾಗಿದೆ, ಇವರು ಗೇಟ್ಗಳು ತೆಗ್ದಿಲ್ಲ ಹೋಗೋದಕ್ಕೆ ಜನಗಳಿಗೆ. ಅದಕ್ಕೆ ಸಂಬಂಧಪಟ್ಟ ಕ್ರಿಕೆಟಿಗೆ ಸಂಬಂಧಪಟ್ಟ ಸ್ಟೇಡಿಯಮ್ಗೆ ಸಂಬಂಧಪಟ್ಟವ್ರು ಇರ್ತಾರೆ, ಅವರೂ ಗೇಟ್ಗಳು ತಂದರೆ ಎಸ್ಕಾರ್ಟ್ಸ್ ಅವರು ಇಲ್ಲ. ಇದಾಗಿ ಏನಾಗಿದೆ, ಒಂದೇ ಸರಿ ಇವರು ನಾವು ಹೋಗಿ ನೋಡೋಣ ಅಂದ್ಬಿಟ್ಟು ಸ್ಟೇಡಿಯಂ ಒಳಗಡೆ ಎಲ್ಲ ನೂಕಿದ್ದಾರೆ ಗೋಡೆನ. ನೋಡಿದಾಗ ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಬಿದ್ದು ಹನ್ನೊಂದು ಜನ ಸಾವುಗಳಾದವು. ಹನ್ನೊಂದು ಜನ ಸತ್ತಿದ್ದಾರೆ, ಒಂದು ನಲ್ವತ್ತೈವತ್ತೈದು ಜನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಎಷ್ಟು ಜನ ಹೋಗ್ತಾರೋ ಎಷ್ಟು ಜನ ಉಳಿತಾರೋ ಗೊತ್ತಿಲ್ಲ. ಈ ಥರ ಸತ್ತೋಗಿದ್ದಾರಲ್ಲ, ಎಷ್ಟು ಬೇಜವಾಬ್ದಾರಿ ಇದೆ ನೋಡಿ. ಯಾರುಗಳಿಗೆ ಇರ್ಬೋದು, ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಕ್ರಿಕೆಟ್ ಪ್ಲೇಯರ್ಸ್ಗೂ ನಾವು ಹೊಣೆ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರು ಗೆದ್ದಿದ್ದಾರೆ, ಅವ್ರೇನು ಬನ್ನಿ ನೋಡಿ ಅಂತ ಅವ್ರು ಏನು ಹೇಳಿಲ್ಲ. ಆಗಿರೋದು ಸರ್ಕಾರದೇ ಪ್ರಾಬ್ಲಮ್ ಆಗಲಿ, ಪಬ್ಲಿಕ್ದಂತೂ ಅಲ್ಲ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟು ಅವ್ರಿಗೆ ಸಸ್ಪೆಂಡ್ ಮಾಡೋಂಥ ಅವಶ್ಯಕತೆಯೇ ಇಲ್ಲ ಡಿಪಾರ್ಟ್ಮೆಂಟ್ನವ್ರು. ಯಾಕಂದರೆ ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ, ಅವ್ರು ಏನು ಬೇಕೋ ನೋಡ್ಕೊಂಡಿದ್ದಾರೆ. ಬ ಪಬ್ಲಿಕ್ ಬಂದರೆ ಅವರೂ ಅಷ್ಟೇ ಹೋಗಿ ಹಂಗೂ ಕಂಟ್ರೋಲ್ ಮಾಡಿದ್ದಾರೆ, ಅವ್ರ ಕೈಲಾಗಿಲ್ಲ. ಕಾರಣ ಸರ್ಕಾರದ ಹೊಣೆ ಆಗಲಿ ಬೇರೆ ಯಾರ್ದು ಆಗೋಕ್ಕೆ ಚಾನ್ಸೇ ಇಲ್ಲ ಸರ್. ಇದು ವೈಫಲ್ಯ ಬಂದು ಕ್ರೇ ಇವ್ರದ್ದೇ ಸರ್ಕಾರದಾಗ್ತದಾಗಲಿ, ಇಲ್ಲ ಕ್ರಿಕೆಟ್ ಸ್ಟೇಡಿಯಮ್ ಅವ್ರದ್ದಾಗಲಿ, ಇಲ್ಲ ಆರ್ ಸಿ ಬಿ ಅವರು ಡೈರೆಕ್ಟರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೂ ಅವ್ರು ಯಾರ್ದು ಬರೋದಿಲ್ಲ.
ಓಕೆ, ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ virat kohli ಅವ್ರ ಮೇಲೆ F I R?
ನಮ್ಮ Virat Kohli ಅವ್ರಿಗೆ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಅವ್ರೇನು ಹೇಳಿದ್ದಾರೆ ಸರ್, ಪಬ್ಲಿಕ್ ಬನ್ನಿ ನಮ್ಮನ್ನು ನೋಡಿ ಅಂತ ಏನನ್ನ ಅನೌನ್ಸ್ ಮಾಡೋರಾ? ಏನಿಲ್ಲ. ಹದಿನೆಂಟು ವರ್ಷಕ್ಕೆ ಒಂದು ಸರಿ ನಾವು ಗೆದ್ದಿದ್ದೀವಿ, ಆ ಸಂಭ್ರಮದಲ್ಲಿ ಇದ್ದರೆ ಆಗಲಿ, ಅವನು ಕೂಡ ಗೆದ್ದ ಮೇಲೆ ಅವ virat kohli ಕೂಡ ಬ ಅಲ್ಲಿ ಇದರಲ್ಲಿ ಬೌಂಡ್ರಿಯಲ್ಲಿನೇ ಕಣ್ಣೀರು ಹಾಕ್ಬಿಟ್ರು ಮಗು ಥರ ಹತ್ಕೊಂಡು, ಇಷ್ಟು ವರ್ಷಕ್ಕೆ ನಾವು ಗೆದ್ದಿದ್ದೀವಿ ಅಂದ್ಬಿಟ್ಟು. ಆದರೆ ಅವ್ರೇನು ಮಾಡ್ತಾರೆ, ಕ್ರಿಕೆಟ್ ಪ್ಲೇಯರ್ಸ್ಗೂ ಇದಕ್ಕೂ ಸಂಬಂಧ ಇಲ್ಲ. ಇವರು ನಮ್ಮ ಮುಖ್ಯಮಂತ್ರಿಗಳು ಏನು ಮಾಡಬೇಕಾಗಿತ್ತಂದರೆ ಒಂದೇ ಒಂದು ಜಾಣತನ ಉಪಯೋಗಿಸ್ಬಿಟ್ಟು ಇವಾಗ ಬೇಡ ನೆಕ್ಸ್ಟ್ ವೀಕ್ ಅಂದಿದ್ರೆ, ಅವತ್ತನ ಒಂದು ಅಂದಿದ್ರೆ ಅವಾಗ ಜನಗಳು ಇಷ್ಟು ಕ್ರೌಡ್ ಆಗ್ತಾ ಇರಲಿಲ್ಲ, ಏನೂ ಇರಲಿಲ್ಲ. ಇಲ್ಲ ನಮ್ಮ ವಿಧಾನಸೌಧದಲ್ಲೇ ಡೈರೆಕ್ಟಾಗಿ ನೋ ಇಲ್ಲಿಂದ ನೋಡ್ಕೊಂಡು ಮನೆಗೆ ಹೋಗ್ಬಿಡ್ರಿ ಅಂದಿದ್ರೆ ಅದನ್ನೇ ಆಗಿರೋದು. ಆ ಥರ ಆಗಿ ಜನಗಳು ಸತ್ರು. ಇವತ್ತು ಸರ್ ನಾವು ಎಷ್ಟೇ ದುಡ್ಡು ಕೊಡುವ, ಹತ್ತು ಲಕ್ಷ ಕೊಡ್ತೀವಿ, ಇಪ್ಪತ್ತೈದು ಲಕ್ಷ ಕೊಡ್ತೀವಿ, ಐವತ್ತು ಲಕ್ಷ ಕೊಡ್ತೀವಿ, ಗೊತ್ತಿಲ್ಲ. ಯಾರು ಎಲ್ಲ ಬಡವರೇ ಇರಲ್ಲ, ಎಲ್ಲ ಶ್ರೀಮಂತರಿರಲ್ಲ, ಅವ್ರವ್ರ ಮಟ್ಟಿಗೆ ಅವ್ರು ಬದುಕ್ತಾ ಇದ್ದಾರೆ. ನೀವು ಕೊಟ್ಟಿದ್ದೆ ಹೋಗಿದ ಪ್ರಾಣ ಬರ್ತದ? ತಾಯಿ ತಂದೆಗಳ ಶೋಕ ಎಷ್ಟಾಗಿ, ಗರ್ಭಕೋಶ ಎಷ್ಟಾಗ್ತದೆ. ಒಬ್ಬನೇ ಮಗ ಇರ್ತಾರೆ, ಇನ್ನೊಬ್ಬ ಮಗ ನೋಡಿ, ಅದು ಯಾರೋ ಮೂರು ದಿನ ಆಗಿ ಅಂತ ಹುಡುಗಿ ಮದುವೆಯಾಗಿ ಇನ್ನು ಪಾಪ ಏನಿಲ್ಲ, ಇದು ನೋಡೋಕ್ಕಂತ ಬಂದು ಸತ್ತೋಗ್ಬಿಟ್ಲು. ಯಾರು ಹೊಣೆಗಾರರು ಅದಕ್ಕೆ ಹೇಳಿ ಅಲ್ವಾ? ತಪ್ಪಲ್ವಾ? ಯಾರು ಸರ್ಕಾರನೇ ಸರ್.
ಯಾರು ಆಗ್ತಾರೆ ಸರ್ ಹೊಣೆಗಾರರು? ಯಾರು ಆಗ್ತಾರೆ?
ನೀವು ಏನು ಕೇಳಿದ್ರು ಸರ್ಕಾರನೇ ಆಗ್ತಾರೆ. ಯಾ ನೀವೆಲ್ಲ ಸರ್ ಯಾರನ್ನ ಕೇಳಿದ್ರಿ? ಈ ಏರಿಯಾದಲ್ಲಿ ಮಾತಾಡ್ತಾ ಎಲ್ಲ ಸರ್ಕಾರಕ್ಕೆ ಕೈ ನೋಡಿಸ್ತಾ ಇದೆ. ಇಡೀ ಕರ್ನಾಟಕ ರಾಜ್ಯ ಜನಗಳೇ, ನಮ್ಮ ನಮಗೆ ಮೇಯ್ನ್ ಕರ್ನಾಟಕ ಹೇಳ್ತೀವಿ, ಬೇರೆ ಕಡೆ ನಾವು ಹೇಳಲ್ಲ. ನಮ್ಮ ಕರ್ನಾಟಕದಲ್ಲಿ ಜನಗಳೇ ಕೈ ಎತ್ತಿ ನೋಡ್ತಾ ಇದ್ದಾರೆ ಸರ್ಕಾರಕ್ಕೆ. ನೀವು ಇಪ್ಪತ್ತೈದು ಲಕ್ಷ ಕೊಡ್ತಾ ಇದ್ದೀರೋ, ಹದಿನೈದು ಲಕ್ಷ ಕೊಡೋ, ಒಂದು ಕೋಟಿ ರೂಪಾಯಿ ಕೊಡೋದು ಅದು ಬರೋಲ್ಲ ಪ್ರಶ್ನೆ, ಆಯಿತಾ? ಯಾಕೆ ಗೊತ್ತಾ, ಇವತ್ತಿನ ಇರೋ ಪರಿಸ್ಥಿತಿಯಲ್ಲಿ ತ ಒಬ್ಬ ಮಗ ಒಬ್ಬ ನೀವು ದುಡಿತಾ ಇಲ್ಲ, ನೀವೇ ಇಲ್ಲ ಅಂದರೆ ನಿಮ್ಮ ತಾಯಿ ತಂದೆಗೆ ಎಷ್ಟು ಗರ್ಭಕೋಶ ಆಗ್ತದೆ? ಯಾರು ದುಡ್ಡು ಕೊಡ್ತಾರೆ? ಅವ್ರ ಏಜ್ ಆಗಿರೋ ತಂದೆ ತಾಯಿ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಮಾವ ಇರ್ಬೋದು, ಇಲ್ಲ ಅವ್ರ ಹೆಂಡತಿ ಇರ್ಬೋದು. ಸತ್ತೋದ್ರೆ ಹೊಣೆಗಾರ ಯಾರು? ಸರ್ಕಾರನೇ. ನೀವು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಅನೌನ್ಸ್ ಮಾಡ್ಬಿಡೋದಲ್ಲ ಸರ್, ಹೋಗ್ತಾ ಇದೆಯಾ? ಇಲ್ಲ. ಈ ಥರ ಎಷ್ಟೋ ಜನ ಸತ್ತೋಗಿದ್ದಾರೆ, ಎಷ್ಟೋ ಜನ ಆಗಿದ್ದಾರೆ, ಅದಕ್ಕೇನೂ ಮಾಡೋಕ್ಕಾಗಲ್ಲ. ಆದರೆ ನೇರ ಹೊಣೆ ಸರ್ಕಾರಕ್ಕೆ ಅಂತ ಹೇಳ್ಬೋದು. ಇಡೀ ನಾವೇ ಅಲ್ಲ, ನಾನು ಒಬ್ಬನೇ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಬಿಡಿ, ಇಡೀ ಕರ್ನಾಟಕ ಜನನೇ ಹೇಳ್ತಾ ಇದ್ದಾರೆ. ಇಷ್ಟು ನಾವು ಹೇಳ್ತೇವೆ, ಸರ್ಕಾರದ ಕೈ ಎತ್ತಿ ನೋಡಿಸ್ತಾ ಇದ್ದಾರೆ. ಇದ್ರ ಯಾರನ್ನೂ ಹೊಣೆ ಮಾಡೋಂಗಿಲ್ಲ. ಆದರೆ ಇವರು ಸ್ವಲ್ಪ ಮುಂದಾಚ ಮುಂದಾಲೋಚನೆ ಮಾಡಿ, ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು, ಇಲ್ಲ B S F box border security force ಅಂತ ಇರ್ತದೆ, ಅವ್ರನ್ನ ಕರ್ಸ್ಕೊಂಡು ಕಂಟ್ರೋಲ್ ಮಾಡೋದು, ಅಥವಾ ನಮ್ಮ ಚ ಸ್ಟೇಡಿಯಮಲ್ಲಿ ಜ ಇರ್ತಾರಲ್ಲ ಜ ಅವ್ರಿಗೆಲ್ಲ ಹೇಳಿ ಬಂದೋಬಸ್ತ್ ಮಾಡಿದರು. ಎಲ್ಲ ಕಡೆಯೂ ಹಾಕಿದ್ದಿದ್ರೆ ಯಾರೂ ಸಾಯ್ತಾ ಇರಲಿಲ್ಲ. ಸರ್ಕಾರಕ್ಕೂ ಒಂದು ಒಳ್ಳೆಯ ಹೆಸರು ಬಂದಿರೋದು ಏನಂತ, ನಮ್ಮ ಮುಖ್ಯಮಂತ್ರಿಗಳು ಕ್ರಿಕೆಟ್ ಪ್ಲೇಯರ್ಸ್ನೆಲ್ಲ ಕರೆದು ಸನ್ಮಾನ ಮಾಡಿ ಅಂದ್ಬಿಟ್ಟು ನಮ್ಮ ಕರ್ನಾಟಕ ಒಂದು ಶಿಖರನೇ ಬಂದಿರೋದು. ಇಡೀ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕ ಒಳ್ಳೆಯ ಹೆಸರು ಬರ್ತಾಯಿತ್ತು. ಮುಖ್ಯಮಂತ್ರಿಗಳು, ಡಿ ಸಿ ಎಮ್, ಉಪಮುಖ್ಯಮಂತ್ರಿ ಶಿವಕುಮಾರ್ ಎಲ್ಲರೂ ಅವ್ರಿಗೆಲ್ಲ ಕರ್ನಾಟಕ ಕಾಂಗ್ರೆಸ್ಗೆ ಒಂದು ಬೆಲೆ ಬರ್ತಾಯಿತ್ತು. ನಾವು ಪಬ್ಲಿಕ್ ಅಷ್ಟೇ, ಯಾವ ಪಕ್ಷ ಅಂತ ನಾವು ಹೇಳ್ತಾ ಇಲ್ಲ. ನಾವು ಓಟಕ್ಕೆ ಅಧಿಕಾರ ಇದೆ, ನಾವು ಹೇಳಿದ್ದೀವಿ, ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸರ್.
Speed Plus Karnataka.